ಏನು ಗೊತ್ತಾ ಗೈಸ್, ಕಪ್ ತಿಂತಾಯಿದ್ನಾ, ಕಪ್ ತಿಂದ್ಬಿಟ್ಟು ಆಮೇಲೆ ಒಂದು ಕಷಾಯ ಮಾಡ್ತಾ ಕುಡಿತಾಯಿದ್ದೆ. ಆವಾಗ ನನ್ನ ಮಗಳಿಗೆ ಏನೋ ಹೇಳಿದೆ, ಅದನ್ನು ಅವಳು ಯಾವಾಗಲೂ ರೇಗಿಸ್ತಿರ್ತಾಳೆ, ಅವಳು ಯಾವಾಗಲೂ ಕೊಂಗ್ಸಿದ್ದಿ, ನಾನು ಏನು ಮಾಡಿದ್ರು ಹಂಗೆ. ಇನ್ನೊಂದು ವಿಚಾರ ಅಂದರೆ, ನಂದು ಇನ್ಸ್ಟಾಗ್ರಾಮ್ ಬಯೋನಲ್ಲಿ ನೋಟ್ ಬರ್ದಿರ್ತೀನಲ್ಲ, ಅದು ನೋಡಿ ಜನ ಎಷ್ಟು ತಲೆ ಕೆಡ್ಸ್ಕೊತೀರ, ಹೆಂಗೆ ರಿಯಾಕ್ಟ್ ಮಾಡ್ತೀರ ಅಂದ್ರೆ, ಓ ಮೈ ಗಾಡ್, ಬೇರೆಯವ್ರ ಬಗ್ಗೆ ಎಷ್ಟು ತಲೆ ಕೆಡ್ಸ್ಕೊತೀರ ಅಲ್ವಾ? ಉಫ್. ಅದೊಂದು ಸ್ವಲ್ಪ ಆಯ್ತಾ ತಿಂಡಿ? ಹ್ಞೂ ಆಯ್ತಪ್ಪ. ಆ ಅಜ್ಜ ಇದ್ದಿದ್ರೆ ಆ ಅಜ್ಜಂಗೆ ಕೊಡ್ತಿದ್ದೆ, ಎಲ್ಲ ತಿಪ್ಪೆ ಬಿಸಾಕ್ತಾಯಿದ್ದೀನಿ. ಕಸ ಬಂತಾ? ಗಾಯ್ಸ್, ಇದೇನು ಗೊತ್ತಾ, ತಿಪ್ಪೆ. ತಿಪ್ಪೆಗೆ ಸಾರು ಮಿಕ್ಕಿತ್ತ, ಅದನ್ನು ಹಾಕೋಣ ಅಂತ ಬಂದೆ. ಇಲ್ಲ ಹಾಕಿದ್ರೆ ಎಲ್ಲ ಗೊಬ್ಬರ ಆಗುತ್ತೆ. ಅಜ್ಜಂಗೆ ಕೊಡ್ತಾಯಿದ್ದೆ, ಆ ಅಜ್ಜ ಇಲ್ಲ ಈಗ, ಅದಕ್ಕೆ ಎಲ್ಲ ತಿಪ್ಪೆಗೆ ಹಾಕ್ತೀನಿ. ತಿಪ್ಪೆಗೆ ಹಾಕೋದ್ರಿಂದ ಗೊಬ್ಬರ ಆಗುತ್ತೆ. ನೋಡಿ ಗೈಸ್, ಇಲ್ಲೇ ನಾನು ಅನ್ನ ಹಾಕೋದು. ಹಾಕಿದ್ದೀನಿ, ಇನ್ನೂ ತಿಂದಿಲ್ಲ. ಹಾಲು ಮಿಕ್ಸ್ ಮಾಡಿ ಹಾಕಿದ್ದೆ. ಆ ಕಲ್ಲನ್ನು ಎಷ್ಟು ಕಷ್ಟಪಟ್ಟು ಎತ್ಕೊಂಡ್ಬಂದಿದ್ದೀನಿ ಗೊತ್ತಾ.
ನಾನು ಕರಿಬೇವೆಲ್ಲ ಪಾಟಲ್ಲಿ ಹಾಕ್ಕೊಂಡಿದ್ದೀನಿ, ಎಷ್ಟೊಂದು ಗಿಡಗಳು ಪಾಟಲ್ಲಿ ಹಾಕ್ಕೊಂಡಿದ್ದೀನಿ. ಆದರೆ ಇಲ್ಲಿ ಒಬ್ಬರು ಎಲ್ಲ ಹಾಳು ಮಾಡಿಬಿಡ್ತಾರೆ ಗೈಸ್. ನನಗೆ ಇದೇ ಕರಿಬೇವು ನಾನು ಹಾಕಿರೋದು ತುಂಬಾ ಬೇಜಾರಾಗುತ್ತೆ ನನಗೆ, ಗಿಡಗಳೆಲ್ಲ ಹಾಳು ಮಾಡ್ತಾರಲ್ಲ ಅಂತ. ನನಗೊಂದು ವಿಚಾರ ಅರ್ಥ ಆಗ್ತಿಲ್ಲ, ಸೋಷಿಯಲ್ ಮೀಡ್ಯಾದಲ್ಲಿ ಜನಗಳು ನನ್ನ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊತಾರೆ. ಒಂದಿಬ್ಬರನ್ನಂತೂ ಒಂದು ಫೋರ್ ಇಯರ್ಸಿಂದ ಅವರು ಕಂಟೆಂಟಾಗಿ ಬಳಸ್ಕೊತಾ ಇದ್ದಾರೆ. ಏನೋ ಹೋಗಲಿ ಬಿಡಿ, ಅವರಿಬ್ಬರಿಂದನಾದರೂ ನಿಮ್ಮ ಹೆಸ್ರು ಹೇಳ್ಕೊಂಡು ಕಂಟೆಂಟ್ ಮಾಡಿಕೊಂಡು ಊಟ ಮಾಡ್ತಿದ್ದೀರಲ್ಲ, ಅದೇ ಖುಷಿ. ಹಿಂಗಾದರೂ ನಿಮ್ಮ ಹೊಟ್ಟೆಗಳು ತುಂಬಲಿ.
ಅವ್ರ ಮನೇಲೇ ಹೆಗಣ ಸತ್ತಿರ್ತವೆ,
ನಮ್ಮ ಮನೇಲಿರೋ ಇಲಿ ಹುಡ್ಕಕ್ಕೆ ಬರ್ತಾರೆ. ಫಸ್ಟ್ ಆಫ್ ಆಲು ನಾವು ಸರಿ ಇದ್ದೀವ ನೋಡ್ಕೋಬೇಕು.
ಏನು ಗೊತ್ತಾ ಗೈಸ್,
ಅವ್ರ ತಪ್ಪನ್ನು ಮುಚ್ಚಿ ಮುಚ್ಚಾಕೊಳ್ಳೋಕ್ಕೆ ಬೇರೆಯವ್ರನ್ನ ಹಿಡ್ಕೊಂಡು ಜಾಡಿಸುವಂಥ ಕೆಟ್ಟ ಸಮಾಜ ಇದು.
ಬಟ್ಟೆಗಳು ಯಾವಾಗಲೂ ನಮ್ಮ ಮನೇಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗಲೂ ಇದ್ರ ಮೇಲೆ ಬಟ್ಟೆ ಇರುತ್ತೆ ಅಂತ ಯೋಚನೆ ಮಾಡ್ತಿರ್ತೀರಲ್ವ? ಯಾಕಂದರೆ ಇಲ್ಲಿ ಒಂಬತ್ತು ಮನೆ ಇರೋದು, ಆಯಿತಾ ಗೈಸ್. ಇದೇನು ಗೊತ್ತಾ, ಬೆರಣಿ. ನಾನು ಹೇಳಿದ್ನಲ್ಲ ಬೆರಣಿ ಮಾಡಿ ಇಟ್ಕೊಂಡಿರ್ತೀನಿ ಅಂತ. ಸಗಣಿನ ಇಲ್ಲೇ ನಮ್ಮ ಮನೆ ಹಿಂದೆಯೇ ಕೊಟ್ಟಿಗೆ ಇದೆಯಾ, ಸಗಣಿ ತಂದು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ಅದನ್ನು ತಟ್ಟಿ ಒಣಗಿಸ್ಬಿಟ್ಟು ಬೆರಣಿ ಮಾಡಿ ಇಟ್ಕೊಂಡಿರ್ತೀನಿ. ಇದು ಬೆರಣಿ ಸಾಂಬ್ರಾಣಿಗೆ ಹಾಕೋಕ್ಕೆ. ಗಾಯ್ಸ್, ಇದೇನಂತ ನೋಡ್ತಿದ್ದೀರಾ? ನಮ್ಮನೇಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬಟ್ಟೆ ಇಲ್ಲೇ ಒಣಗಾಕಿರ್ತೀವಿ. ಅದು ನನ್ನ ಮಗಳದ್ದು ಮಾತ್ರ, ಯಾಕಂದರೆ ಅವಳು ಮೇಲೆ ಹೋಗಲ್ಲ. ಮೇಲೆ ಹೋದರೆ ಇಲ್ಲಿ ಒಂಬತ್ತು ಮನೆಗಳಿರೋದ್ರಿಂದ ಬಟ್ಟೆ ಒಣಗೋಕ್ಕಾಗಿಲ್ಲ, ತೊಂದರೆ. ನಾನು ನನ್ನ ಬಟ್ಟೆಗಳನ್ನ ಬಿಸಿಲಲ್ಲೇ ಒಣಗಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ನಾನು ಮೇಲೆ ಹೋಗೇ ಹಾಕ್ತೀನಿ. ನಾನು ಎಷ್ಟು ಕೆಲಸ ಮಾಡ್ತೀನಿ ಗೊತ್ತಾ? ಬೆಳಗ್ಗೆ ಎದ್ದು ಮನೆಯೆಲ್ಲ ಫುಲ್ಲು ಗುಡಿಸ್ತೀನಿ, ಹೊರ್ಗಡೆ ಗುಡಿಸ್ತೀನಿ, ಬಾಗಿಲು ಅರಿಶಿನ ಕುಂಕುಮ ಹಚ್ತೀನಿ. ಆಮೇಲೆ ಬಂದು ಅಡುಗೆ ಮನೆಯಲ್ಲಿ ತಿಂಡಿ ಮಾಡ್ತೀನಿ. ಬೆಳಗ್ಗೆ ಒಂದು ಟಬ್ಬು, ಮಧ್ಯಾಹ್ನ ಒಂದು ಟಬ್ಬು, ರಾತ್ರಿ ಒಂದು ಟಬ್ಬು, ಮೂರು ಟಬ್ಬು ಪಾತ್ರೆ ತೊಳೆದಿರತ್ತೆ. ಮೂರು ಟೈಮು ಅಡುಗೆ ಮಾಡಬೇಕು. ನಮ್ಮ ಮನೇಲಿ ಒಂದಿನ ಮಾಡಿದ ಸಾರು ನೆಕ್ಸ್ಟ್ ಡೇ ತಿನ್ನಲ್ಲ. ಎಷ್ಟು ಕೆಲಸ ಇರ್ತವೆ ಅಂದರೆ, ಮತ್ತು ಹೊರಗಿಂದ ಏನಾದರೂ ಸಾಮಾನು ತರವು ತರಬೇಕು, ಪೂಜೆ ಮಾಡಬೇಕು, ನಂದು ಸೆಲ್ಫ್ ಕೇರು, ಎಕ್ಸಸೈಸ್ ಮಾಡಬೇಕು. ಎಷ್ಟು ಕೆಲಸ ಇರ್ತವೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ಮತ್ತು ಬತ್ತಿ ಮಾಡಬೇಕು. ಎಷ್ಟು ಕೆಲಸಗಳಿರ್ತವೆ ಗೊತ್ತಾ? ಹಾರಿಬಲ್ ಅನಿಸುತ್ತೆ, ಯಾರಿಗೆ ಬೇಕಪ್ಪ ಈ ಜೀವನ ಅನಿಸುತ್ತೆ. ಡೈಲಿ ಅದೇ ರುಟೀನು, ಅದೇ ಇದು, ಸಾಕು ಸಾಕು ಅನಿಸುತ್ತೆ.
ಗಾಯ್ಸ್, ಇದೇನು ಗೊತ್ತಾ? ಇದು ಪುನರ್ನವ. ಈ ಗಿಡ ಕಿಡ್ನಿಗೆಲ್ಲ ತುಂಬಾ ಒಳ್ಳೆಯದು. ಪುನರ್ನವ ಅಂದರೆ ಮತ್ತೆ ಹುಟ್ಟೋದು, ಪುನರ್ ಅಂದರೆ ಮತ್ತೆ ಹುಟ್ಟೋದು. ಈ ಸೊಪ್ಪನ್ನು ಪಲ್ಯ ಮಾಡ್ಕೊಂಡು ತಿಂದರೆ ಕಿಡ್ನಿಗೆಲ್ಲ ಕಿಡ್ನಿ ಫಂಕ್ಷನ್ ಚೆನ್ನಾಗುತ್ತೆ. ಇದೆ ನೋಡಿ, ಪುನರ್ನವ ಅಂತ ಇದು ಸೊಪ್ಪು. ನಿಮಗೆ ತೋರಿಸೋಣ ಅಂತಲೇ ಬಂದೆ, ಇಲ್ಲೇ ನಮ್ಮನೆ ಪಕ್ಕದಲ್ಲೇ. ಇದ್ರದ್ದು ಸೊಪ್ಪಿಂದು ಪಲ್ಯ ಮಾಡಬೇಕು ಕಿತ್ಕೊಂಡೋಗಿ. ಈ ಥರ ಪರ್ಪಲ್ ಕಲರು ಹೂ ಬಿಡುತ್ತೆ. ಹಳ್ಳಿ ಕಡೆ ಎಲ್ಲ ಈ ಥರ ಸಿಗುತ್ತೆ, ಸಿಟಿಲೆಲ್ಲ ಸಿಗಲ್ಲ. ನೋಡ್ಕೊಳ್ಳಿ, ಪುನರ್ನವ. ತಯ್ಯಾರಿ ತೈ ತಯ್ಯಾರಿ ತೈ. ಇದು ಟಚ್ ಮೀ not ಸೊಪ್ಪು ಗೈಸ್, ಇದು ಕೀಳ್ತಾ ಇದ್ದೀನಿ. ತಯ್ಯಾರಿ ತೈ ತಯ್ಯಾರಿ ತೈ. ಓ ಇವಳ ಕಾಲಂದವು, ಕಾಲಲ್ಲಿ ಕಿರುಗೆಜ್ಜೆ ಗಲ್ಲಿಂದವು, ನನ್ನ ಇದೆ ಚೆಲ್ಲ ಅಮ್ಮ. ಇದರಲ್ಲಿ ಮುಳ್ಳುಗಳಿರುತ್ತೆ, ಚುಚ್ಚುತ್ತೆ. ಇದು ಕುದಿಸಿ ಟಚ್ ಮೀ not ಗಿಡನ ಎಲೆನ ಕುದಿಸಿ ಕುಡಿಯೋದ್ರಿಂದ ಎಷ್ಟು ಕಾಯಿಲೆಗಳಿಗೆಲ್ಲ ಒಳ್ಳೇದು ಗೊತ್ತಾ. ಇದು ನಮ್ಮ ಪಾಟಿಗೆ ಹಾಕಿದ್ದೆ ಮೊನ್ನೆ, ಅದು ಯಾರೋ ಗಿಡನೇ ಕಿತ್ತಾಕಿದ್ದಾರೆ. ನಮ್ಮನೆ ಹತ್ರ ಅಂತೂ ಏನು ಕುಳುಗಾಲ ಇಲ್ಲ. ನೋಡಿ ಗಾಯ್ಸ್, ಇದು ಆರೆಂಜ್ ಸಿಪ್ಪೆ ಒಣಗಿಸ್ತಾ ಇದ್ದೀನಿ. ಗಾಯ್ಸ್, ಬಟ್ಟೆ ಒಣಗಾಕಬೇಕು ಇವಾಗ. ಒಂದೆರಡು ಕೈಯಲ್ಲಿ ಒಗೆವಿದ್ವಿ, ಅವು ಕೆಳಗಡೆ ಇದ್ದಾವೆ. ಮೇಲೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಎಷ್ಟು ಕೆಲಸ ಇರ್ತವೆ ಗೊತ್ತಾ? ಅದನ್ನೆಲ್ಲ ಕ್ಯಾಪ್ಚರ್ ಮಾಡಲ್ಲ ಅಷ್ಟೇ. ನೋಡಿದ್ರೆ ಏನಂತೀರೋ, ನಮಗೆ ಮನೆ ಕೆಲಸದವರೆಲ್ಲ ಎಲ್ಲ ಹೊರಗಿಂದ ಎಲ್ಲ ನಾನೇ ಮಾಡ್ಕೋಬೇಕು. ಮೂರು ಟೈಮ್ ಅಡುಗೆ ಮಾಡಬೇಕು, ಎ ಟು ಝೆಡ್ ನಂದೇ ಕೆಲಸ. ನಿಜವಾಗ್ಲೂ ಹಾರಿಬಲ್ ಅನಿಸುತ್ತೆ.